ಇಷ್ಟು ತಿಳ್ಕೊಳ್ಳಿ, ಸಂಜೆ ಆಗಿರುತ್ತೆ, ಮಬ್ಬುಗತ್ತಲು, ಹೊರಗಡೆ ಏಕಾಂತದಲ್ಲಿ ಒಬ್ಬರೇ ಕೂತ್ಕೊಂಡಿರ್ತೀರ, ಮೋಡಗಳು ದಟ್ಟೈಸಿರ್ತವೆ, ಏನನ್ನೋ ಯೋಚಿಸ್ತಾ ಧ್ಯಾನಿಸ್ತಾ ಕೂತ್ಕೊಂಡ್ಬಿಟ್ಟಿರ್ತೀವಿ. ಇದ್ದಕ್ಕಿದ್ದ ಹಾಗೆ ಒಂದು ಭಯಂಕರವಾದ ಸಿಡಿಲಾಘಾತ ಹೊರಡುತ್ತೆ, ಒಂದು ಮಿಂಚು ಪಳಿಯರನ್ನೇ ಕೋರೈಸಿಬಿಡುತ್ತೆ. ತಕ್ಷಣ ಎಚ್ಚೆತ್ಕೊಂಡು ಹೊರದ ಪ್ರಪಂಚಕ್ಕೆ ಬರ್ತೇವೆ, ಭಯ ಆಗಿ ಒಳಗಡೆ ಓಡೋಗ್ತೇವೆ. ಹೀಗೆ ಒಳಗಡೆ ಓಡೋಗೋದಿದೆಯಲ್ಲ, ಇದು ನಮ್ಮ ಜೀವನದಲ್ಲಿ ಯಾವತ್ತೂ ಆಗ್ತಾನೇ ಇರುತ್ತೆ ಸ್ನೇಹಿತರೆ. ಈ ಓಡೋದನ್ನು ಬಿಟ್ಟು ಅದನ್ನು ನೋಡಿ ಸಂತಸಪಟ್ಟು ಆ ಕ್ಷಣವನ್ನು ಸಂಭ್ರಮಿಸೋದಕ್ಕೆ ಕಲಿತೀವಲ್ಲ, ಆವತ್ತು ಜೀವನ ನಮಗೆ ಅರ್ಥ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹೀಗೆ ನಾವು ಪ್ರತಿ ಒಂದು ಕ್ಷಣದಲ್ಲೂ ಆ ಒಂದು ಕ್ಷಣದ ಆಘಾತಕ್ಕೆ ಬೆಚ್ಚಿ ಬಿದ್ದು ಓಡೋಗುವ, ಬೆನ್ನು ಹಾಕುವ, ಹಿಂದಿರುಗುವ ಯೋಚನೆಯನ್ನು ಮಾಡ್ತಾನೇ ಇರ್ತೀವಿ. ಆದರೆ ನೆನ್ಪಿಟ್ಕೊಳ್ಳಿ, ಹಾಗೆ ಬಂದದ್ದರ ಹಿಂದೆ ಅತೀವವಾದಂಥ ಪ್ರಖರವಾದಂಥ ಒಂದು ಬೆಳಕು ಸಹ ಮಿಂಚಿನ ರೂಪದಲ್ಲಿ ನಮಗೆ ದಾರಿ ತೋರಿಸ್ತಾ ಇರುತ್ತೆ. ಆ ಬೆಳಕಿನಲ್ಲಿ ನಡೆಯೋದನ್ನು ಕಲ್ತು ಬಿಟ್ರೆ ಕತ್ತಲೆ ನಮಗೆ ಸಮಸ್ಯೆನೇ ಆಗೋದಿಲ್ಲ ಅಲ್ವಾ? Thank you very much.